Siddaramaiah versus Gehlot ನಡುವೆ ಪ್ರಾಸಿಕ್ಯೂಷನ್ ಫೈಟ್. ರಾಜ್ಯಪಾಲರ ವಿರುದ್ಧ ಶೋಷಿತ ಸಮುದಾಯಗಳ ಒಕ್ಕೂಟ ಗರಂ ಆಗಿದ್ದು, ರಾಜ್ಯಪಾಲರಿಗೆ ಕಪ್ಪು ಪಟ್ಟಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ನಾಯಕರು. ಸೆಪ್ಟೆಂಬರ್ 13ಕ್ಕೆ ಮಂಡ್ಯಗೆ ಭೇಟಿ ಕೊಡೋರಿದ್ದಾರೆ ಥಾವರ್ಚಂದ್ ಗೆಹ್ಲೋತ್. ಮಂಡ್ಯ ವಿವಿ ಘಟಿಕೋತ್ಸವದಲ್ಲಿ ಭಾಗಿಯಾಗೋರಿದ್ದಾರೆ. ಮಂಡ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಈ ಕಾರ್ಯಕ್ರಮ ನಡೆಯೋದಿದೆ. ಗವರ್ನರ್ ಭೇಟಿ ವೇಳೆ ಕಪ್ಪು ಪಟ್ಟಿ ಪ್ರದರ್ಶನಕ್ಕೆ ನಿರ್ಧಾರ ಮಾಡಿದ್ದು, ಸುದ್ದಿಗೋಷ್ಠಿ ಮೂಲಕ ಎಚ್ಚರಿಕೆ ನೀಡಿದ್ದಾರೆ ಸಿಎಂ ಬೆಂಬಲಿಗರು. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಖಂಡಿಸಿ ಕಪ್ಪು ಪಟ್ಟಿ ಪ್ರದರ್ಶನಕ್ಕೆ ರೆಡಿಯಾಗಿದ್ದಾರೆ.
ರಾಜ್ಯಪಾಲರ ಆಗಮನವನ್ನು ವಿರೋಧಿಸಿ ಏನೀಗ 13ನೇ ತಾರೀಕು ಮಂಡ್ಯ ಘಟಿಕೋತ್ಸವಕ್ಕೆ ಬರ್ತಾ ಇರ್ತಕ್ಕಂಥದ್ದನ್ನ ಅವ್ರಿಗೆ ನೈತಿಕವಾಗಿ ಅವ್ರಿಗೆ ಹಕ್ಕಿಲ್ಲ, ಅವರು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ನಡ್ಕೊಳ್ತಾ ಇಲ್ಲ ಅಂತೇಳಿ ನಾವೀಗಾಗಲೇ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ರಾಜ್ಯಾದ್ಯಂತ ಅವ್ರು ಯಾವುದೇ ವಿಶ್ವವಿದ್ಯಾನಿಲಯಕ್ಕೆ ಘಟಿಕೋತ್ಸವಕ್ಕೆ ಬಂದರೆ ಅಲ್ಲಿಯ ಆ ಜಿಲ್ಲೆಯ ಪ್ರಗತಿಪರರು ಮತ್ತು ವಿದ್ಯಾರ್ಥಿಗಳ ಬೆಂಬಲದೊಂದಿಗೆ ಅವ್ರಿಗೆ ಕಪ್ಪು ಬಾವುಟವನ್ನು ಗೋ ಬ್ಯಾಕ್ ರಾಜ್ಯಪಾಲರು ಅಂತೇಳಿ ಕಪ್ಪು ಬಾವುಟ ಪ್ರದರ್ಶನದ ಮೂಲಕ ಅವ್ರ ವಿರುದ್ಧ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ವಿ. ರಾಜ್ಯಪಾಲರ ಆಗಮನವನ್ನು ವಿರೋಧಿಸಿ ಏನೀಗ 13ನೇ ತಾರೀಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.